ಕರುನಾಡ ವಿಜಯಸೇನೆ ಅಫಜಲ್ಪುರ್ ಘಟಕದಿಂದ ತಾಲೂಕು ದಂಡಾಧಿಕಾರಿಗಳಿಗೂ ಹಾಗೂ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಕರುನಾಡ ವಿಜಯಸೇನೆ ತಾಲೂಕು ಅಧ್ಯಕ್ಷರು ಸಿದ್ದರಾಮಯ್ಯ ಸುಲ್ತಾನ್ಪುರ್ ಅವರು ಮಾತನಾಡಿ ಎಚ್ಚರಿಕೆಯ ಮನವಿ ಪತ್ರವನ್ನು ನೀಡಿದರು. ಅಫಜಲ್ಪುರ್ ಪಟ್ಟಣದ ಹೊರವಲಯದ ಮುಖ್ಯ ರಸ್ತೆಯಿಂದ ವಿಕೆಜಿ ಅಂಧ ಮಕ್ಕಳ ಶಾಲೆಗೆ ಕೂಡಲೇ ಸಿಸಿ ರಸ್ತೆ ನಿರ್ಮಿಸಬೇಕು, ಏಕೆಂದರೆ ಆ ರಸ್ತೆ ಸ್ವಲ್ಪ ಮಳೆಯಾದರೆ ಸಾಕು ಕೆಸರುಮಯವಾಗುತ್ತದೆ ಎಂದು ರಾಜಕಾರಣಿಗಳ ವಿರುದ್ಧ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಒಂದು ವೇಳೆ ರಸ್ತೆಯನ್ನ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆಯನ್ನು ನೀಡಿದರು.
ಸೇನೆ ವತಿಯಿಂದ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಕೆ ನೀಡುತ್ತಿದ್ದೇನೆ.
ಇನ್ನು ಈ ಸಂದರ್ಭದಲ್ಲಿ ಗಣಪತಿ ಪುಲಾರಿ, ಪ್ರಮೋದ್ ಗಾಡಿವಡ್ಡರ್, ದತ್ತಾತ್ರೇಯ ಹರಿಜನ್, ಬೈಲಪ್ಪ ಗೌರ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಶಂಕರಗೌಡ ಹಚ್ರದ್, Indian public TV Kannada, Vijayapura.
ಈ ಮನವಿ ಪತ್ರವನ್ನು ನಮ್ಮ ನಮ್ಮ ಕಚೇರಿಗೆ ಸಲ್ಲಿಸಿದ್ದೀರಿ. ಇದನ್ನು ಸಂಬಂಧಪಟ್ಟ ಇಲಾಖೆಯವರಿಗೆ ಕ್ರಮ ಜರುಗಿಸಲು ಇವತ್ತೇ ನಾವು ನಮ್ಮ ಕಚೇರಿಯಿಂದ ಕಳಿಸ್ತೇವೆ ಅಂತ ಹೇಳಿ ತಮಗೆ ಹೇಳುತ್ತಾ, ತಾವು ಶಾಂತ ರೀತಿ ಬಂದು ಈ ಮನವಿ ಸಲ್ಲಿಸಿದ್ದಕ್ಕೆ ತಮಗೂ ಮತ್ತು ತಮ್ಮ ಪದಾಧಿಕಾರಿ, ತಮ್ಮ ಸಂಘಟನೆಯವರಿಗೆ ಹೃತ್ಪೂರ್ವಕವಾದ ಧನ್ಯವಾದ.